J P ನಗರದ ಸುಮಲತಾ ಅವರ ನಿವಾಸದಲ್ಲಿ ಇವತ್ತು ಪ್ರಮುಖವಾಗಿ ಮಂಡ್ಯದ ಮುಖಂಡರ ಜೊತೆಗೆ ಮತ್ತೆ ದರ್ಶನ್ ಅವ್ರ ಜೊತೆ ಮತ್ತೆ ರಾಕ್ಲೈನ್ ಅವ್ರ ಜೊತೆ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯದ ಪ್ರಮುಖ ಮುಖಂಡರುಗಳು ಇಲ್ಲಿ ಸಭೆಯಲ್ಲಿ ಇರ್ತಕ್ಕಂಥದ್ದು. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂತಹ ಒಂದಿಷ್ಟು ಜನರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಅಂದ್ರೆ ಸಹಜವಾಗಿ ಇನ್ನೇ ಸಭೆ ಕೂಡ ಆಗ್ತಾ ಇರುವಂತದ್ದು. ಸಭೆ ಆದ ನಂತರ ಯಾವ ರೀತಿ ಸುಮಲತಾ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಸಾಕಷ್ಟು ಜನ ಬಂದಿದ್ದಾರೆ. ಶಶಿ ಸರ್, ಸದ್ಯಕ್ಕೆ ಸಭೆ ಕೂಡ ನಡೀತಾ ಇದೆ, ಏನ್ ಹೇಳ್ತೀರಾ ಅಂತ?
ಅಲ್ಲ, ಈಗ ಇನ್ನೂ ಸಭೆ ಈಗ ಶುರು ಆಗ್ತಾ ಇದೆ. ಈಗೆಲ್ಲ ಬಂದಾದ ತಕ್ಷಣ ಶುರು ಮಾಡ್ತೀವಿ.
ಸರ್, ಈಗ ಪ್ರಮುಖವಾಗಿ ಅಂದ್ರೆ ಬಿಜೆಪಿ ಮೇಲೆ ಟಿಕೆಟ್ ಸಿಗ್ಬೋದಾ ಅನ್ನುವಂಥದ್ದು.
ಖಂಡಿತ ಆದ್ಮೇಲೆ ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ.
ಎಸ್, ಇದು ಅಂದ್ರೆ ಮಂಡ್ಯದಿಂದ ಬಂದಿರತಕ್ಕಂತಹ ಮುಖಂಡರುಗಳ ಮಾತಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಂತಂದ್ರೆ ಆ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಂಬರೀಷ್ ಅವರ ಅಭಿಮಾನಿಗಳಿದ್ದಾರೆ. ಸೊ ಜೊತೆಗೆ ದರ್ಶನ್ ಅವರಿದ್ದಾರೆ, ರಾಕ್ಲೈನ್ ಅವರಿದ್ದಾರೆ. ಸಭೆ ನಂತರ ಯಾವ ರೀತಿ ನಿರ್ಧಾರ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸೈಯದ್ ಜೊತೆ Maltesh Jaggin, T V nine Bengaluru. J P ನಗರದ ಸುಮಲತಾ ಅವರ ನಿವಾಸದಲ್ಲಿ ಇವತ್ತು ಪ್ರಮುಖವಾಗಿ ಮಂಡ್ಯದ ಮುಖಂಡರ ಜೊತೆಗೆ ಮತ್ತೆ ದರ್ಶನ್ ಅವ್ರ ಜೊತೆ ಮತ್ತೆ ರಾಕ್ಲೈನ್ ಅವ್ರ ಜೊತೆ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯದ ಪ್ರಮುಖ ಮುಖಂಡರುಗಳು ಇಲ್ಲಿ ಸಭೆಯಲ್ಲಿ ಇರ್ತಕ್ಕಂಥದ್ದು. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂತಹ ಒಂದಿಷ್ಟು
ಮಂಜುಳಾ ಮಣ್ಣಿನ ಆಭರಣ ತಯಾರಿಸಿ ತಿಂಗಳಿಗೆ ಎಂಬತ್ತು ಸಾವಿರ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಜನರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಅಂದ್ರೆ ಸಹಜವಾಗಿ ಇನ್ನೇ ಸಭೆ ಕೂಡ ಆಗ್ತಾ ಇರುವಂತದ್ದು. ಸಭೆ ಆದ ನಂತರ ಯಾವ ರೀತಿ ಸುಮಲತಾ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಸಾಕಷ್ಟು ಜನ ಬಂದಿದ್ದಾರೆ. ಶಶಿ ಸರ್, ಸದ್ಯಕ್ಕೆ ಸಭೆ ಕೂಡ ನಡೀತಾ ಇದೆ, ಏನ್ ಹೇಳ್ತೀರಾ ಅಂತ?
ಅಲ್ಲ, ಈಗ ಇನ್ನೂ ಸಭೆ ಈಗ ಶುರು ಆಗ್ತಾ ಇದೆ. ಈಗೆಲ್ಲ ಬಂದಾದ ತಕ್ಷಣ ಶುರು ಮಾಡ್ತೀವಿ.
ಸರ್, ಈಗ ಪ್ರಮುಖವಾಗಿ ಅಂದ್ರೆ ಬಿಜೆಪಿ ಮೇಲೆ ಟಿಕೆಟ್ ಸಿಗ್ಬೋದಾ ಅನ್ನುವಂಥದ್ದು.
ಖಂಡಿತ ಆದ್ಮೇಲೆ ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ.
ಎಸ್, ಇದು ಅಂದ್ರೆ ಮಂಡ್ಯದಿಂದ ಬಂದಿರತಕ್ಕಂತಹ ಮುಖಂಡರುಗಳ ಮಾತಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಂತಂದ್ರೆ ಆ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಂಬರೀಷ್ ಅವರ ಅಭಿಮಾನಿಗಳಿದ್ದಾರೆ. ಸೊ ಜೊತೆಗೆ ದರ್ಶನ್ ಅವರಿದ್ದಾರೆ, ರಾಕ್ಲೈನ್ ಅವರಿದ್ದಾರೆ. ಸಭೆ ನಂತರ ಯಾವ ರೀತಿ ನಿರ್ಧಾರ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸೈಯದ್ ಜೊತೆ Maltesh Jaggin, T V nine Bengaluru. J P ನಗರದ ಸುಮಲತಾ ಅವರ ನಿವಾಸದಲ್ಲಿ ಇವತ್ತು ಪ್ರಮುಖವಾಗಿ ಮಂಡ್ಯದ ಮುಖಂಡರ ಜೊತೆಗೆ ಮತ್ತೆ ದರ್ಶನ್ ಅವ್ರ ಜೊತೆ ಮತ್ತೆ ರಾಕ್ಲೈನ್ ಅವ್ರ ಜೊತೆ ಸಭೆ ನಡೀತಾ ಇರ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಂಡ್ಯದ ಪ್ರಮುಖ ಮುಖಂಡರುಗಳು ಇಲ್ಲಿ ಸಭೆಯಲ್ಲಿ ಇರ್ತಕ್ಕಂಥದ್ದು. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಿರತಕ್ಕಂತಹ ಒಂದಿಷ್ಟು ಜನರು ಕೂಡ ಇಲ್ಲಿ ಇರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಅಂದ್ರೆ ಸಹಜವಾಗಿ ಇನ್ನೇ ಸಭೆ ಕೂಡ ಆಗ್ತಾ ಇರುವಂತದ್ದು. ಸಭೆ ಆದ ನಂತರ ಯಾವ ರೀತಿ ಸುಮಲತಾ ಅವ್ರು ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಸೊ ಮಂಡ್ಯದ ಬೇರೆ ಬೇರೆ ಭಾಗಗಳಿಂದ ಸಾಕಷ್ಟು ಜನ ಬಂದಿದ್ದಾರೆ. ಶಶಿ ಸರ್, ಸದ್ಯಕ್ಕೆ ಸಭೆ ಕೂಡ ನಡೀತಾ ಇದೆ, ಏನ್ ಹೇಳ್ತೀರಾ ಅಂತ?
ಅಲ್ಲ, ಈಗ ಇನ್ನೂ ಸಭೆ ಈಗ ಶುರು ಆಗ್ತಾ ಇದೆ. ಈಗೆಲ್ಲ ಬಂದಾದ ತಕ್ಷಣ ಶುರು ಮಾಡ್ತೀವಿ.
ಸರ್, ಈಗ ಪ್ರಮುಖವಾಗಿ ಅಂದ್ರೆ ಬಿಜೆಪಿ ಮೇಲೆ ಟಿಕೆಟ್ ಸಿಗ್ಬೋದಾ ಅನ್ನುವಂಥದ್ದು.
ಖಂಡಿತ ಆದ್ಮೇಲೆ ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ, ಆದ್ಮೇಲೆ ಹೇಳ್ತೀವಿ.
ಎಸ್, ಇದು ಅಂದ್ರೆ ಮಂಡ್ಯದಿಂದ ಬಂದಿರತಕ್ಕಂತಹ ಮುಖಂಡರುಗಳ ಮಾತಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಏನಂತಂದ್ರೆ ಆ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಂಬರೀಷ್ ಅವರ ಅಭಿಮಾನಿಗಳಿದ್ದಾರೆ. ಸೊ ಜೊತೆಗೆ ದರ್ಶನ್ ಅವರಿದ್ದಾರೆ, ರಾಕ್ಲೈನ್ ಅವರಿದ್ದಾರೆ. ಸಭೆ ನಂತರ ಯಾವ ರೀತಿ ನಿರ್ಧಾರ ಆಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಸೈಯದ್ ಜೊತೆ Maltesh Jaggin, T V nine Bengaluru.